ಇದು ಒಂದು ತೊಗೊಂಡೆ. Hi, welcome back to ಅನು ಕನ್ನಡ channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ತಮ್ಮನೇಲಿ ನೋಡ್ತಿದ್ದಂಗೆ ಗೊತ್ತಾಗಿರುತ್ತೆ, ಇದು ಆಯುಧ ಪೂಜೆ ಹಬ್ಬದ ದಿವಸದ್ದು ವಿಡಿಯೋ. ನಮ್ಮನೇಲಿ ದಸರಾ ಹಬ್ಬನ ನಾವು ಹೇಗೆ ಮಾಡಿದ್ವಿ ಅಂತ ನಾನು ತುಂಬ ಸಿಂಪಲ್ಲಾಗಿ ಚಿಕ್ಕದಾಗಿ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಇನ್ನು ದಸರಾ ಹಬ್ಬ ಅಂತ ಅಂದರೆ ನಮ್ಮ ಕರುನಾಡಿಗೆ ಹಬ್ಬ, ನಾಡ ಹಬ್ಬ ಅಂತಲೇ ಹೇಳ್ತಾರೆ. ನಮ್ಮ ಮನೇಲಿ ನಾವು ಬೆಳಗ್ಗೆನೇ ಬೇಗ ಎದ್ಬಿಟ್ಟು ರಾತ್ರಿ ಎಲ್ಲ ನಾನು ಒಂದು ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಬೆಳಗ್ಗೆ ಬೀರು ಮತ್ತು ಫ್ರಿಡ್ಜ್ ಮೇಲೆಲ್ಲ ಒರೆಸಿರ್ಲಿಲ್ಲ, ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೊಂಡು ಸಿಂಪಲ್ಲಾಗಿ ಮನೆಯಲ್ಲೇ ಪೂಜೆ ಮಾಡೋದು. ನಾವು ನವರಾತ್ರಿ ಈ ಥರ 9 ದಿವಸ ಈ ಥರ ಗೊಂಬೆ ಕೂರಿಸೋದು ಇದೆಲ್ಲ ಯಾವುದು ಮಾಡಲ್ಲ, ಮಾಮೂಲಿ ಪೂಜೆ ಅಷ್ಟೇ ಮಾಡ್ಕೊಳ್ಳೋದು. ಊರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಒಂದು ದಿವಸ ರಜದಲ್ಲಿ ನಮಗೆ ಹೋಗಿ ಬರೋದಕ್ಕೆ ತುಂಬಾ ಸ್ಟ್ರೆಸ್ ಅನಿಸುತ್ತೆ, ಮತ್ತು ಇವ್ರಿಗೂ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ಹಾಗಾಗಿ ಊರಿಗೆ ಹೋಗೋಕ್ಕಾಗಲಿಲ್ಲ. ಮನೆಯಲ್ಲೇ ನಾವೇ ನಮ್ಮ ಮನೆಯಲ್ಲೇ ಮಾಡ್ಕೊಂಡಿದ್ದು. ಇನ್ನು ಯಶ್ವಿಕಿಗೆ ಒಂದು 10 ಡೇಸ್ ಏನೋ ಸ್ಕೂಲ್ ರಜಾ ಇತ್ತು, ಊರಿಗೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಊರಿಗೂ ಹೋಗೋಕ್ಕಾಗಲಿಲ್ಲ. ಇನ್ನು ಮನೆಯೆಲ್ಲ ಫುಲ್ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ರಂಗೋಲಿನ ಈ ಸತಿ ನಾನು ಯಾವ್ದು ಬಣ್ಣನೂ ಹಾಕಿರಲಿಲ್ಲ, ಸಿಂಪಲಾಗಿ ಒಂದು ಚಿಕ್ಕದಾಗಿ ಬಿಟ್ಟಿದ್ದೆ ಅಷ್ಟೇ. ಅದಾದಮೇಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಳಕ್ಕಿಂತ ಮುಂಚೆ ಫಸ್ಟು ತಿಂಡಿ ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು, ಅವ್ರಿಗೆ ಆಫೀಸಿಗೆ ಲೇಟ್ ಆಗುತ್ತೆ, ಫಸ್ಟ್ ತಿಂಡಿ ಮಾಡಿಟ್ಬಿಟ್ರೆ ಮತ್ತೆ ಮಕ್ಕಳು ಎದ್ದರು ತಿಂಡಿ ತಿನ್ಕೊತಾರೆ ಅಂತ ಹೇಳ್ಬಿಟ್ಟು ಫಸ್ಟು ತಿಂಡಿ ಮಾಡಿದೆ. ತಿಂಡಿಗೆ ಇವತ್ತು ಎಳ್ಳಿಕಾಯಿ ಚಿತ್ರಾನ್ನ ಹಾಕಿ ಮಾಡಿದ್ದೆ. ಎಳ್ಳಿಕಾಯಿ ಚಿತ್ರಾನ್ನ ಮಾಡಿಬಿಟ್ಟು ದೇವರಿಗೆ ಅಂತ ಹೇಳ್ಬಿಟ್ಟು ಬೆಲ್ಲದನ್ನ ನೈವೇದ್ಯಕ್ಕೆ ಹಾಕಿ ಬೆಲ್ಲದನ್ನ ಮಾಡಿದ್ದೆ. ಇದು ದೇವಿಗೆ ತುಂಬ ಇಷ್ಟ ಆಗುವಂಥ ನೈವೇದ್ಯ, ಅದಕ್ಕೆ ನಾನು ಇದನ್ನೇ ಮಾಡಿದೆ. ಬೆಲ್ಲ ಹಾಕಿರೋ ಅನ್ನನ ನಮ್ಮ ಮನೇಲಿ ಜಾಸ್ತಿ ಅಷ್ಟಾಗಿ ಯಾರೂ ಇಷ್ಟಪಟ್ಟು ತಿನ್ನಲ್ಲ, ನನಗೆ ಅದು ತುಂಬಾ ಇಷ್ಟ ಆಗುತ್ತೆ. ಬೆಲ್ಲ ಮತ್ತು ಕಾಯಿ ಹೆಚ್ಚಾಗಿ ಹಾಕ್ಬಿಟ್ಟು ಒಂದು ನೈವೇದ್ಯ ಅಂತ ಮಾಡಿರ್ತೀವಲ್ಲ, ನನಗದು ತುಂಬಾ ಅಂದರೆ ತುಂಬ ಇಷ್ಟ ಆಗುತ್ತೆ. ಇನ್ನು ಇವ್ರಿಗೆ ಯಾರಿಗೂ ಅದು ಅಷ್ಟೊಂದು ಇಷ್ಟ ಆಗಲ್ಲ, ಅದಕ್ಕೆ ನಾನು ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ, ಸ್ವಲ್ಪ ಮಾಡ್ಕೊಂಡಿದ್ದೆ ಅಷ್ಟೇ. ಇನ್ನು ಹೆಂಗಿದ್ರು ಬೆಳಗ್ಗೆ ಚಿತ್ರಾನ್ನ ಮಾಡೋದಕ್ಕೆ ಅಂತ ಅನ್ನ ಮಾಡ್ಕೊಂಡಿದ್ನಲ್ಲ, ಉಪ್ಪು ಹಾಕ್ದಲೆ ಹಂಗೆ ಅನ್ನ ಮಾಡಿದ್ದೆ. ಇನ್ನು ಮಗಳು ಎದ್ದೇಳೋ ಅಷ್ಟೊತ್ತಿಗೆ ಸ್ವಲ್ಪ ಕೆಲಸ ಮಾಡ್ಕೊಂಬಿಟ್ರೆ ನನಗೂ ಸ್ವಲ್ಪ ಆರಾಮ ಅನಿಸುತ್ತೆ. ಇನ್ನು ಅವಳು ಸ್ವಲ್ಪ ಎದ್ಬಿಟ್ರೆ ಆಮೇಲೆ ಕೆಲಸ ಮಾಡೋಕ್ಕಾಗಲ್ಲ, ಬರೀ ಅವ್ರದ್ದು ನೋಡ್ಕೊಳ್ಳೋದು, ಅವ್ರಿಗೆ ಸ್ನಾನ ಮಾಡಿಸೋದು, ಅವ್ರ ಜೊತೆ ಆಟ ಆಡೋದು ಇದೇ ಆಗ್ತಾಯಿರುತ್ತೆ. ಹಾಗಾಗಿ ಸ್ವಲ್ಪ ನೈವೇದ್ಯದ್ದು ಏನಾದರೂ ಮುಗಿಸ್ಕೊಂಬಿಟ್ರೆ ಆಮೇಲೆ ಸ್ವಲ್ಪ ಫ್ರೀಯಾಗಿ ಮಾಡ್ಕೊಬೋದು ದೇವ್ರ ಕೆಲಸದ್ದೆಲ್ಲ ಅಂತ ಅಂದ್ಕೊಂಡು ನಾನು ಫಸ್ಟಿಗೆ ನೈವೇದ್ಯ ಮಾಡಿಬಿಡೋಣ, ಆಮೇಲೆ ಬೇರೆದೆಲ್ಲ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಎದ್ದಿದ ತಕ್ಷಣ ಎಲ್ಲ ಮನೆಯೆಲ್ಲ ಕ್ಲೀನೆಲ್ಲ ಮಾಡ್ಕೊಂಡಾದಮೇಲೆ ಫಸ್ಟು ಚಿತ್ರಾನ್ನ ಎಲ್ಲ ಮಾಡಿ ಆಮೇಲೆ ನೈವೇದ್ಯ ಮಾಡಿದೆ. ಇನ್ನು ಮಾಡೋದಕ್ಕೆ ನಾನು ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ನಾನು ಆವಾಗಲೇ ಹೇಳಿದ್ನಲ್ಲ, ಜಾಸ್ತಿ ಮಾಡೋಕ್ಕೋಗಲ್ಲ, ಒಂದು ಬೌಲ್ ಆಗೋಷ್ಟು ರೈಸ್ ಅಷ್ಟೇ ತೊಗೊಂಡು ಮಾಡ್ತಾ ಇರೋದು. ಅದಕ್ಕೆ ಒಂದು ಚಿಕ್ಕ ಬೌಲ್ ಆಗೋಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿದರೆ ಅದು ಬೆಲ್ಲ ಎಲ್ಲ ಕರಗುತ್ತೆ. ಅಷ್ಟೊತ್ತಿಗೆ ನಾನು ಒಂದು ಸ್ಪೂನ್ ಆಗೋಷ್ಟು, ಒಂದೆರಡು ಸ್ಪೂನ್ ಆಗೋಷ್ಟು ತುಪ್ಪ ಹಾಕಿ ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಹಾಕಿ ಹುರಿದು ಎತ್ತಿಟ್ಕೊತಾ ಇದ್ದೀನಿ. ಈ ಬೆಲ್ಲದನ್ನ ಮಾಡ್ತೀವಲ್ಲ, ಇದಕ್ಕೆ ತುಪ್ಪ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ ಟೇಸ್ಟು. ಹಾಗೆ ದೇವ್ರ ನೈವೇದ್ಯಕ್ಕೂ ತುಪ್ಪ ಬಳಸೋದು ತುಂಬ ಒಳ್ಳೆಯದು. ಇದಾದಮೇಲೆ ನೆಕ್ಸ್ಟ್ ಇದಕ್ಕೆ ಒಂದು ಬೌಲಾಗೋಷ್ಟು ರೈಸ್ ಮಾಡಿಟ್ಟಿದ್ನಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಹಾಕಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬೆಂದಾದಮೇಲೆ ಅದು ಫುಲ್ ಕ್ಲೀನಾಗಿ ಅನ್ನ ಮತ್ತು ಬೆಲ್ಲ ಎರಡು ಮಿಕ್ಸ್ ಆಗುತ್ತೆ. ಅದಕ್ಕೆ ಒಂದು ಅರ್ಧ ಹಸಿ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಬೌಲಷ್ಟು ಹಸಿ ಕಾಯಿ ತುರಿ, ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ತುಪ್ಪದಲ್ಲಿ ಹುರಿದಿರೋಂಥ ಗೋಡಂಬಿ ದ್ರಾಕ್ಷಿ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ದೇವರಿಗೆ ನೈವೇದ್ಯಕ್ಕೆ ರೆಡಿ ಆಗುತ್ತೆ. ಇದು ಫುಲ್ ಕ್ಲೀನಾಗೆ ಬೇಯಬೇಕು, ಅದಾದಮೇಲೆ ಚೆನ್ನಾಗಾಗುತ್ತೆ. ನೀರಂಥದ್ದೆಲ್ಲ ಹೋಗಿ ಫುಲ್ ಬೆಲ್ಲ ಅನ್ನ ಕ್ಲೀನಾಗಿ ಗಟ್ಟಿ ಕರೆಕ್ಟಾಗಿ ಆಗುತ್ತೆ. ನಿಮಗೆ ಜಾಸ್ತಿ ಗಟ್ಟಿ ಅನಿಸ್ತು ಅಂದರೆ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಒಂದು 5 ನಿಮಿಷ ಬೇಯಿಸಿದರೆ ರೆಡಿ ಆಗುತ್ತೆ. ಇನ್ನು ನಾನು ಯಾವಾಗ್ಲೂ ಒಂದು ದಿನ ಹಿಂದೆಯೇ ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ಎತ್ತಿಕ್ತಿದ್ದೆ. ಬಟ್ ಇವತ್ತು ಆಗಲಿಲ್ಲ. ಹಂಗಾಗಿ ಟಿಫನೆಲ್ಲ ಮಾಡಿ, ಮಕ್ಕಳಿಗೆ ಬೇಗ ಎದ್ದರೆ ಹೊಟ್ಟೆ ಹಸಿಯುತ್ತೆ ಅಂತ ಹೇಳ್ಬಿಟ್ಟು ಟಿಫನ್ ಎಲ್ಲ ಮಾಡಿ ನೈವೇದ್ಯಕ್ಕೂ ರೆಡಿ ಮಾಡಿ ಅದಾದಮೇಲೆ ದೇವ್ರ ಸಾಮಾನೆಲ್ಲ ತೊಳ್ಕೊತಾ ಇದ್ದೆ. ಹಿಂದಿನ ದಿವಸನೇ ಎಲ್ಲ ನಾವು ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದಿಟ್ಕೊಂಡ್ರೆ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡ್ಕೊಬೋದು. ನನಗೆ ಸ್ವಲ್ಪ ಟೈಮು ಅಷ್ಟು ಅಡ್ಜಸ್ಟ್ ಆಗಲಿಲ್ಲ ಹಿಂದಿನ ದಿವಸ ಮಾಡ್ಕೊಳ್ಳೋಕ್ಕೆ. ಇನ್ನು ಆಯುಧ ಪೂಜೆ ಹಬ್ಬ ಬಂತು ಅಂತಂದರೆ ನಮಗೆ ನಾವು ಚಿಕ್ಕವರಿದ್ದಾಗ ಏನು ಮಿಕ್ಸಿ ಒರೆಸೋದಾಗಲಿ, TV ಒರೆಸೋದಾಗಲಿ, ಬೀರು ಒರೆಸೋದಾಗಲಿ, ಇದೆಲ್ಲ ನಮಗೆ ಡ್ಯೂಟಿ ಬೀಳ್ತಾಯಿತ್ತು. ಇದೆಲ್ಲ ನಾವು ಕ್ಲೀನ್ ಮಾಡೋದು, ಆಮೇಲೆ ನಮ್ಮಮ್ಮ ಎಲ್ಲ ಪೂಜೆ ಎಲ್ಲ ಮಾಡ್ಕೊಳ್ಳೋದು, ಈ ಥರ ನಾವು ಮಾಡ್ತಾಯಿದ್ವಿ. ಆಮೇಲೆ ನಮ್ಮ ಚಿಕ್ಕ ಚಿಕ್ಕ ಸೈಕಲ್ ಇರುತ್ತಲ್ಲ, ಆ ಸೈಕಲ್ಗಳನ್ನೆಲ್ಲ ಒರೆಸೋದು, ತೊಳೆಯೋದು, ಗಾಡಿ ತೊಳೆಯೋದು, ಸೈಕಲ್ ತೊಳೆಯೋದು, ಪೂಜೆ ಮಾಡೋದು, ಇದೆಲ್ಲ ನೆನಪಾಗ್ತಾ ಇರುತ್ತೆ. ಲೈಫೇ ಹಾಗೆ ಅಲ್ವಾ, ಮುಂದೆ ಏನಾಗುತ್ತೆ ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ಹಿಂದಿಂದೆಲ್ಲ ನೆನ್ಪು ಮಾಡ್ಕೊತ ಲೈಫ್ನ ಮೂವ್ ಮಾಡ್ಕೊತ ಹೋಗ್ತಾ ಇರೋದು. ಅದಕ್ಕೆ ಯಾವಾಗಲೂ ನಾವು ಈಗಿಂದಷ್ಟೇ ಯೋಚನೆ ಮಾಡಬೇಕು, ಮುಂದೆ ಹೇಗೆ ಏನು ಅನ್ನೋದು ನಮಗೆ ಗೊತ್ತಿರಲ್ಲ. ಹಂಗಾಗಿ ಇವಾಗ ಈ ಕ್ಷಣ ಮಾತ್ರ ನಮ್ಮದಾಗಿರುತ್ತೆ. ಸಾಮಾನೆಲ್ಲ ಫುಲ್ ಕ್ಲೀನ್ ಮಾಡ್ಕೊತಾ ಇದ್ದೆ. ಕ್ಲೀನ್ ಮಾಡ್ಕೊಳೋಷ್ಟೊತ್ತಿಗೆ ನನ್ನ ಮಗಳೂ ಎದ್ದಿದ್ಲು. ಅವ್ರಿಗೆಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡಿ ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊತಾ ಇದ್ದಿದ್ದು. ದೇವ್ರ ಫೋಟೋ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ನನ್ನ ಮಗನೂ ಹೆಂಗೋ ಸ್ನಾನ ಮಾಡಿದ್ನಲ್ಲ, ಅವನಿಗೆ ಸ್ವಲ್ಪ ಏನಾದರೂ ಅವನಿಗೂ ಎಲ್ಲ ಹಬ್ಬ ಹೇಗೆ ಮಾಡ್ತೀವಿ ಏನು ಅನ್ನೋದೆಲ್ಲ ಗೊತ್ತಾಗ್ತಾ ಇರಬೇಕಲ್ಲ. ಅದಕ್ಕೆ ನಾನು ಸೈಕಲ್ನ ಬೆಳಗ್ಗೆ ಎದ್ದು ವಾಶ್ ಮಾಡಿಕೊಟ್ಟಿದ್ದೆ. ಅವನಿಗೆ ನಾನು ವಿಭೂತಿ ಎಲ್ಲ ಕಲಿಸ್ಬಿಟ್ಟು ನೀನೇ ಹಚ್ಚಪ್ಪ ಅಂತ ಹೇಳ್ಬಿಟ್ಟು ಅವನ ಕೈಲೇ ಹಚ್ಚಿಸ್ತಾ ಇದ್ದೀನಿ. ಈ ಸರ್ತಿ ಹಬ್ಬದಲ್ಲಿ ಏನು ಅಂತಂದರೆ ಯಾವುದೋ ಒಂದು ಪ್ರತಿಯೊಂದು ಐಟಮ್ ಆಗಿರ್ಬೋದು, ಫ್ರಿಡ್ಜು, ವಾಷಿಂಗ್ ಮಿಷಿನ್ನು ಮತ್ತು ಬೀರು ಎಲ್ಲದಕ್ಕೂ ನನ್ನ ಮಗನ ಕೈಯಲ್ಲಿ ನಾನು ಇವತ್ತು ಪೂಜೆ ಮಾಡಿಸಿರೋದು. ಇನ್ನು ಚಿಕ್ಕ ಸೈಕಲ್ಲು ಅವನದೇ ಆಗಿತ್ತಲ್ಲ, ಹಂಗಾಗಿ ನಾನು ಅವನ ಕೈಲೇ ಪೂಜೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ಅವನ ಕೈಲೇ ವಿಭೂತಿ ಎಲ್ಲ ಹಚ್ಚಿ ಪೂಜೆ ಮಾಡಿಸ್ತಾ ಇದ್ದೆ. ಅದೊಂದೇ ಅಲ್ಲ, ಎಲ್ಲದನ್ನು ನೀನೇ ಹಚ್ಬಿಡು ಅಂತೇಳಿ ಅವನ ಕೈಲೇ ಎಲ್ಲದನ್ನು ಹಚ್ಚಿಸ್ತಾ ಇದ್ದೆ. ಮನೇಲಿರುವಂಥ ಒಂದು ಮಿಕ್ಸಿ, ಆಮೇಲೆ ಬೀರು, ಫ್ರಿಡ್ಜು, ವಾಷಿಂಗ್ ಮಿಷಿನ್ ಎಲ್ಲದಕ್ಕೂ ಅವನೇ ಈ ಸತಿ ಪೂಜೆ ಮಾಡಿರೋದು. ಏನೋ ಒಂಥರ ನಮಗೂ ಖುಷಿ ಅನ್ನಿಸ್ತಿತ್ತು. ಅದನ್ನೆಲ್ಲ ಮಾಡಿ ಅವರಪ್ಪ ಬಂದಮೇಲೆ ತೋರಿಸ್ದಾಗ ನಾನೆಲ್ಲ ಮಾಡಿದ್ದು ಅಂತೆಲ್ಲ ಹೇಳ್ಕೊತಾ ಇದ್ದ. ಹೀಗೆ ಮಕ್ಕಳಿಗೆ ನಾವೇನಾದರೂ ಹೇಳ್ಕೊಡ್ತಾ ಹೋದರೆ ಅವ್ರು ಕಲಿತಾ ಹೋಗ್ತಿರ್ತಾರೆ. ಇನ್ನು ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಅಷ್ಟಿಲ್ದಲೆ ಯಾರೂ ಹೇಳೋದಿಲ್ಲ. ಹಂಗಾಗಿ ಮನೆಯಲ್ಲಿ ಮೊದಲು ನಾವು ಏನು ಕಲಿತಾ ಹೋಗ್ತೀವಿ ಅದನ್ನು ಅವರು ನೆಕ್ಸ್ಟ್ ಮುಂದೆ ಅವ್ರ ಲೈಫಲ್ಲಿ ಅದನ್ನೇ ರೂಢಿಸ್ಕೊತಾ ಹೋಗ್ತಿರ್ತಾರೆ. ಹಾಗಾಗಿ ಎಲ್ಲ ಒಂದು ವಿಚಾರದಲ್ಲೂ ಆಗಲಿ, ಒಂದು ಹಬ್ಬದಲ್ಲಿ ಏನು ಯಾವುದೇ ಒಂದು ಪ್ರತಿ ವಿಚಾರದಲ್ಲೂ ನಾವು ಯಾವುದು ಒಳ್ಳೆಯದು ಅಂತ ಹೇಳ್ಕೊಡ್ತೀವೋ ಅದನ್ನೇ ಅವ್ರು ಕಲಿತಾ ಹೋಗ್ತಾರೆ. ಯಾವಾಗಲೂ ಮಕ್ಕಳಿಗೆ ಒಳ್ಳೆಯದನ್ನೇ ಹೇಳಿ, ಒಳ್ಳೆಯದನ್ನೇ ತಿಳಿಸಿ, ಒಳ್ಳೆಯದನ್ನೇ ಕಲಿಸ್ತಾ ಹೋಗಿ ಅವರು ಅದನ್ನೇ ಮುಂದೆ ಅವರು ಪಾಲಿಸ್ತಾ ಇರ್ತಾರೆ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಅವ್ರು ಆಫೀಸಿಂದ ಬರೋದು ತುಂಬ ಲೇಟ್ ಆಗೋಯ್ತು. ಹಂಗಾಗಿ ಮಧ್ಯಾಹ್ನ ದೇವಸ್ಥಾನಕ್ಕೆ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು, ಹೆಂಗಿದ್ರು ಸಂಜೆ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡ್ತಿರ್ತಾರೆ ಅಂತ ಹೇಳ್ಬಿಟ್ಟು ಸಾಯಂಕಾಲ ಹೋಗೋಣ ಅಂದ್ಕೊಂಡು ಸಾಯಂಕಾಲ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅದಾದಮೇಲೆ ಮಧ್ಯಾಹ್ನ ಫ್ರೀಯಾಗಿ ಮನೇಲಿ ಕೂತ್ಕೊಂಡೇ ಇದ್ನಲ್ವ, ಅದಕ್ಕೆ ನೈಲ್ ಪಾಲಿಶ್ ಹಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಯಾವಾಗಲೂ ನೈಲ್ ಪಾಲಿಶ್ ಮಾತ್ರ ಹಚ್ಕೊತಾ ಇದ್ವಿ. ಈ ಸತಿ ಸ್ವಲ್ಪ ಏನಾದರೂ ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು ಒಂದು ಪಿನ್ನ ತೊಗೊಂಡು ಅದರಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಒಂಥರ ಲೀಫ್ ಎಲೆ ಥರ ಬರುತ್ತಲ್ಲ ಆ ಥರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆ ಥರ ಮಾಡಿಕೊಂಡೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ದೇವಸ್ಥಾನಕ್ಕೆ ಮನೆ ಹತ್ರ ಇರುವಂಥ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಮತ್ತು ಯಶ್ವಿಕ್ಕು ಬೇಡ, ಸ್ವಲ್ಪ ದೂರ ಹೋಗೋಣ ಅಂತ. ಅವ್ರ ಮಕ್ಕಳಿಗೆ ಯಾವಾಗಲೂ ಮನೆಯಲ್ಲೇ ಇರ್ತಾರಲ್ವ, ಬೋರ್ ಅನ್ನಿಸ್ತಾ ಇರುತ್ತೆ ಹತ್ರ ದೇವಸ್ಥಾನಕ್ಕೆ ಹೋದರೆ. ಹಾಗಾಗಿ ಸ್ವಲ್ಪ ದೂರ ಹೋಗೋಣ ಅಂತ ಅಂದ. ಹಾಗಾಗಿ ನಾರ್ಮಲಾಗಿ ನಮ್ಗೆ ಹೆಂಗಿದ್ರು ತುಂಬ ಹತ್ರ ಬನಶಂಕರಿ ದೇವಸ್ಥಾನ, ಹಾಗಾಗಿ ಬನಶಂಕರಿ ದೇವಸ್ಥಾನಕ್ಕೆ ಹೋಗಿದ್ವಿ. ತುಂಬಾ ಚೆನ್ನಾಗಿ ರೆಡಿ ಮಾಡಿದರು. ನಮಗೆ ಯಾವುದೋ ಒಂದು ಜಾತ್ರೆಗೆ ಹೋಗಿದ್ದೀವಿ ಅನ್ನೋ ಥರ ಫೀಲ್ ಬಂದ್ಬಿಟ್ಟಿತ್ತು. ಎಷ್ಟು 9 ದಿವಸನೂ ಅಲ್ಲಿ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾಯಿದ್ರು. 9 ದಿವಸನೂ ನಮಗೆ ಹೋಗೋಕ್ಕಾಗಿರ್ಲಿಲ್ವಲ್ಲ, ಹಾಗಾಗಿ ಲಾಸ್ಟ್ ಈ ದಿವಸನಾದರೂ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಅವತ್ತು ಅಲ್ಲಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಬನಶಂಕರಿ ಅಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ.
ನಡ್ರಿ ನಡ್ರಿ, ಕ್ಯೂ ಫುಲ್ ಲೈನು. ಹಾಂ ನೋಡು ಸ್ವೀಟಿ, ನಡ್ರಿ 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 ನಡ್ರಿ, ಇನ್ನೇನು ಹತ್ರ ಬಂದ್ವಿ.
ಹೇಳಿಯಪ್ಪ.
ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದಿಂದ ಬರ್ತಾನೆ ತರಕಾರಿ ಎಲ್ಲ ತೊಗೊಂಡು ಬಂದ್ವಿ.
ಏನ್ ಮಾಡ್ತಿದೀಯಾ?
ಊರಿಗೆ ಹೋಗೋದು ಅಂತ ಹೇಳ್ಬಿಟ್ಟು ಯಾವುದೇ ತರಕಾರಿ ತೊಗೊಂಬಂದಿರಲಿಲ್ಲ. ಸುಮ್ಮನೆ ಮತ್ತೆ ಒಂದು ವಾರ ಸ್ಟೋರೇಜ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಯಾವುದೇ ತೊಗೊಂಡು ಬಂದಿರಲಿಲ್ಲ. ಹಂಗೆ ಏನೇನು ಬೇಕಿತ್ತು ಸ್ವಲ್ಪ ಒಂದಷ್ಟು ಐಟಮ್ಸ್, ತರಕಾರಿ ಐಟಮ್ಸ್ ಎಲ್ಲ ತೊಗೊಂಡು ಬಂದ್ವಿ. ನನ್ನ ಮಗಳು ಅದನ್ನೆಲ್ಲ ಎತ್ತಿಡ್ತಾ ಇದ್ದಾಳೆ. ಅವಳಿಗೆ ಟೊಮೊಟೊ ಅಂದರೆ ಫೇವ್ರೇಟು, ಅದಕ್ಕೆ ಟೊಮೊಟೊನೇ ಫಸ್ಟ್ ಎತ್ತಿಡ್ತಾ ಇದ್ದಾಳೆ.
ತರಕಾರಿ ಹಾಕ್ತಿದ್ಯಾ ಸ್ವೀಟಿ? ಏನ್ ಹಾಕ್ತಿದ್ಯಾ?
ಇದಿಷ್ಟು ನಮ್ಮನೇಲಿ ನಾವು ಆಯುಧ ಪೂಜೆ ಮಾಡಿರುವಂತಹ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೆ ಕಳಿಸಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಅವ್ರಿಗೆ ಈ ವರ್ಷ ಆಯುಧ ಪೂಜೆಗೆ ಅಂತೇಳ್ಬಿಟ್ಟು ಆಫೀಸಲ್ಲಿ ಬೋನಸ್ ಕೊಟ್ಟಿದ್ದರು. ಬೋನಸ್ ಇರಲಿ, ಏನಾದರೂ ನೆನಪಿರಲಿ ಅಂತೇಳ್ಬಿಟ್ಟು ನಾನು ಬೋನಸ್ ದುಡ್ಡಿಗೆ ನೆಕ್ಸ್ಟ್ ಡೇ ಅದಾದಮೇಲೆ ಒಂದು 2-3 ದಿವಸ ಆದಮೇಲೆ ಚೈನ್ ತೊಗೊಂಡು ಬಂದಿದ್ದೆ. ಸೊ ನಾನು ಅದನ್ನು ತೋರಿಸ್ತೀನಿ ನಿಮಗೆ. ಇನ್ನು ಮತ್ತೆ ಸಪ್ರೇಟಾಗಿ ಅದೇ ಒಂದು ವೀಡಿಯೋ ಮಾಡಿ ಹಾಕೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಇದೇ ವೀಡಿಯೋದಲ್ಲೇ ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ. ಚೈನ್ ತೊಗೊಂಡು ಬಂದಿದ್ವಿ, ಅಂದರೆ ಬೆಳ್ಳಿ ಚೈನು. ಮೊಬೈಲ್ ತೊಗೋ ಅಂತ ಹೇಳಿ ನನಗೆ ಬೋನಸ್ ಕೊಟ್ಟಿದ್ರಲ್ಲ, ಬೋನಸ್ ದುಡ್ಡಿಗೆ ಸ್ವಲ್ಪ ಮೊಬೈಲೆಲ್ಲ ರಿಪೇರಿ ಬಂದಿದೆ, ಮೊಬೈಲ್ ಹೊಸದು ತೊಗೋ ಅಂತ ಹೇಳಿದರು. ನಾನು ಸದ್ಯಕ್ಕೆ ಇರಲಿ ಪರವಾಗಿಲ್ಲ, ಇದು ಹೆಂಗೂ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಚೈನ್ ಇರಲಿಲ್ಲ, ಹಂಗಾಗಿ ಚೈನ್ ತೊಗೊಂಡೆ. ಬೆಳ್ಳಿ ಚೈನು, ಬೆಳ್ಳಿ ಕಾಲು ಚೈನು. ಒಂದು ತರಕ್ಕೆ ಹೋಗಿ ಇನ್ನೊಂದು ತೊಗೊಂಬರ್ತೀವಿ ಅಂತಾರಲ್ಲ ಹೆಣ್ಮಕ್ಳು, ಹಂಗೇನೆ ನಾವು ಅಂದ್ಕೊಳ್ಳೋದೇ ಒಂದು, ಮಾಡೋದೇ ಒಂದು. ಅಂಗಡಿಗೆ ಹೋದರೆ ಸಾಕು ಏನೋ ಒಂದು ತೊಗೊತೀವಿ, ಬಟ್ ಇನ್ನೊಂದೇನೋ ಇಷ್ಟ ಆಗುತ್ತೆ, ಮತ್ತೆ ಏನಾದರೂ ತೊಗೊತಾ ಇರ್ತೀವಿ. ನಾನು ಕಾಲು ಚೈನ್ ತೊಗೊಂಬರೋಣ ಅಂತ ಹೋಗಿದ್ದೆ. ಬ್ಯಾಂಗಲ್ಸ್ ಇಷ್ಟ ಆಯಿತು, ಹಂಗಾಗಿ ಬ್ಯಾಂಗಲ್ಸ್ ಮಗಳಿಗೆ ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡೆ. ನೆಕ್ಸ್ಟು ನನಗೆ ಅದಾದಮೇಲೆ ನನಗೂ ಒಂದು ತೊಗೊಂಡೆ. ಇದು ಚೆನ್ನಾಗಿ ಅನ್ನಿಸ್ತು, ಸೇಮ್ ಇದೆ ಅವಳದು ನಂದು ಡಿಸೈನು, ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಷ್ಟೆ. ಇನ್ನು ಕಾಲು ಚೈನ್ ತೊಗೊಂಡಿದ್ದು, ಕಾಲು ಚೈನ್ ತೊಗೊಳಕ್ಕೆ ಅಂತ ಹೋಗ್ಬಿಟ್ಟು ನಾನು ಬಳೆ ತೊಗೊಂಡು ಬಂದಿದ್ದು. ಕಾಲು ಚೈನು ಒಂದು ತೊಗೊಂಡೆ, ನನಗೆ ಇನ್ನೊಂದು ಡೈಲಿ ವೇರ್ಗೆ ಇಷ್ಟ ಆಯಿತು, ಹಂಗಾಗಿ ಎರಡು ತೊಗೊಂಡು ಬಂದೆ ಚೈನು ನನಗೆ ಅಂತ. ಇದೊಂದು ಮತ್ತು ಇದು ನನ್ನ ಮಗಳಿಗೆ ತೊಗೊಂಡಿದ್ದು.
ಪುಟ್ಟ ಪುಟ್ಟದಾಗಿ ಒಂಥರ ತುಂಬ ಸಿಂಪಲಾಗಿ ಚೆನ್ನಾಗಿ ಕಾಣಿಸ್ತು. ಅದಕ್ಕೆ ಇರಲಿ ಬಿಡು, ನೆಕ್ಸ್ಟು ಬರುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದು. ಇವಾಗ ಆಗಲ್ಲ, ಇನ್ನೊಂದು 5-6 ತಿಂಗಳು ಆದರೆ ಅವಳಿಗೆ ಆಗುತ್ತೆ, ಆವಾಗ ಹಾಕ್ಕೊಳ್ಳೋಣ. ಸ್ವಲ್ಪ ಸೈಜ್ ಸಿಗಲಿಲ್ಲ ನನಗೆ, ತುಂಬ ಚಿಕ್ಕದು ಸಿಕ್ತು, ಇಲ್ಲ ತುಂಬ ದೊಡ್ಡದು ಸಿಕ್ತು. ಹಂಗಾಗಿ ಬೇಡ ಅಂತೇಳ್ಬಿಟ್ಟು ಒಂದು ಮೀಡಿಯಮ್ಗಿತ್ತು. ಹಂಗಾಗಿ ಈ ಥರದ್ದು ಇನ್ನೊಂದು ಸಿಂಪಲಾಗಿರೋದು ಎರಡು ಸೇಮ್ ಡಿಸೈನ್ ಸಿಕ್ತು. ಹಂಗಾಗಿ ಎರಡು ಇಷ್ಟ ಆಯಿತು, ಇದೆರಡು ತೊಗೊಂಡಿದ್ದು. ಇದು ಒಂದು ತೊಗೊಂಡೆ. 1, 2, 3, ಈ 3 ಚೈನಿಂದ 76 grm ಏನೋ ಇತ್ತು. ಹಂಗಾಗಿ ಅವರು ನಮಗೆ 11,000ಏನೋ ಆಯಿತು. ಅವರು ಒಂದು 13,000ನೋ 12,000ನೋ ಹೇಳಿದರು. ಅವ್ರು ಎಷ್ಟು ಹೇಳಿದರು ಅಂತ ಅಷ್ಟೊಂದು ನಂಗೆ ನೆನಪಿಲ್ಲ. ನಮ್ಮದು ಟೋಟಲಾಗಿ ಈ 3 ಚೈನಿಗೆ 11,800 ಏನೋ ಆಯಿತು. ಇನ್ನು 11,800 ಮತ್ತು ಇದೆರಡು ಬ್ಯಾಂಗಲ್ಗೆ 4,000, 4,800. ನೆಕ್ಸ್ಟ್ ಅದಾದಮೇಲೆ ಇನ್ನು ಇವಳ್ದು ಎರಡು ಬಳೆಗೆ 2,000. ಇಷ್ಟು ಈ ಸತಿ ದಸರಾ ಬೋನಸ್ಸಿಗೆ ಗಿಫ್ಟು. ಬೋನಸ್ ಕೊಟ್ಟಿರೋದಕ್ಕೆ ಅವ್ರಿಗೂ thanks ಅಂತ ಹೇಳ್ತೀನಿ. ಇದಿಷ್ಟು ನನ್ನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ.